ಬೆಂಗಳೂರು ನೋಡ್ತಾ ಇದ್ದೀರಲ್ಲ, ಅವರು ಹೊಸ ರೋಡ್ ಕೇಳ್ತಾ ಇಲ್ಲ, ಬರೀ ಗುಂಡಿ ಮುಚ್ಚಿ ಅಂತ ಹೇಳ್ತಾ ಇರೋದು. ಅದು ಬೃಹತ್ ಬೆಂಗಳೂರು ನಗರ ಪಾಲಿಕೆ. ಪುನಃ ನಮ್ಮನ್ನ ಗುಂಡಿ ಮುಚ್ಚಿ ಸ್ವಾಮಿ ಅನ್ನೋ ಪರಿಸ್ಥಿತಿಗೆ ತಂದು ಬೃಹತ್ ಮೈಸೂರು ಮಹಾನಗರ ಪಾಲಿಕೆನ ಮಾಡಬೇಡಿ. ಡೆವಲಪ್ಮೆಂಟ್ಗೆ ಹಣ ನೀಡಿ, ನಂತರ ಮಾಡಿ. ನಿಮ್ಗೆ ನಿಜವಾಗಿಯೂ ಅಧಿಕಾರದ ವಿಕೇಂದ್ರೀಕರಣದ ಕನಸು ನನಸಾಗಬೇಕು ಅಂದ್ರೆ ಬೇಗ ಜಿಲ್ಲಾ ಪಂಚಾಯಿತಿ, ನಗರ ಪಾಲಿಕೆಗಳ ಚುನಾವಣೆಗಳನ್ನ ಮಾಡಿ ಅಂತೇಳಿ ನಿಮ್ಮ ಮೂಲಕ ನಾವೆಲ್ಲರೂ ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಸರ್, ಇದು ಬೃಹತ್ ಮೈಸೂರು ಯಾಕೆ ಅಮೀಬಾ ಆಯ್ತು ಸರ್ ಅದು?
ಆ
ಆ, ಇದು ಮ್ಯಾಪ್
ಅದ ಯಾವ ಯಾವ ಈಗೇನು ತಯಾರು ಮಾಡಿದಾರಲ್ಲ ಈ ಮ್ಯಾಪನ್ನ ಮೈಸೂರು ನಗರದ ಕೆಲವು ಅಧಿಕಾರಿ ಸ್ನೇಹಿತರುಗಳು, ಅದು ಯಾಕಾಯ್ತು ಅಂತ ಅವ್ರು ಹೇಳ್ಬೇಕು ಉತ್ತರವ.
ಅಲ್ಲ, ನಿಮ್ಗೆ ಏನಾದ್ರು ಗೊತ್ತಿದೆಯಾ?
ಇಲ್ಲ, ನನಗೇನು ಗೊತ್ತಾಯ್ತಾ ಇಲ್ಲ.
ಯಾಕಂತಂದ್ರೆ ವೈಜ್ಞಾನಿಕವಾಗಿ ಇಲ್ಲ ಅಂತ ಹೇಳುತ್ತೆ ಅದಕ್ಕೆ.
ನನ್ಗೆ ನಾನು ಈಗ ಒಂದ್ ಕಡೆ ಎರಡ್ ಎರಡ್ ಕಿಲೋಮೀಟ್ರು, ಒಂದ್ ಕಡೆ ಇಪ್ಪತ್ತು ಕಿಲೋಮೀಟ್ರು ಸರಿ ತಗ್ಗುತ್ತಾ? ಅದನ್ನ ಈಗ ಸರಿ ಮಾಡಿಸ್ಬೇಕಾರೆ ಇನ್ನೂ ಒಂದು ಎರಡ್ ಸಾವಿರ ಕಿಲೋಮೀಟರ್ ಜಾಸ್ತಿ ಆಯ್ತದ ಗೊತ್ತಿಲ್ಲ.
ಈಗ ಸುದ್ದಿ ಬಂತು ಯಾಕೆ? ರಿಯಲ್ ಎಸ್ಟೇಟ್ ಇದೆಯಾ ಅದ್ರಲ್ಲಿ ಅಂತ ಕೇಳ್ತಾ ಇದ್ದೀನಿ.
ಇಲ್ಲಪ್ಪ, ನಾನು ಏನು ಸುತ್ತಿ
ಅಲ್ಲ ಅಲ್ಲ, ನೀವು ಅದನ್ನ ಡೌಟ್ ಪಡ್ತಾ ಇದ್ರೆ ಅಂತ ಕೇಳ್ತಾ ಇದ್ದೀನಿ. ರಿಯಲ್ ಎಸ್ಟೇಟ್ ಆಗ್ತಾ ಇದೆ ಅಂತಂದ್ರೆ
ನಾನು ನನ್ನ ಉದ್ದೇಶ ಇಷ್ಟೆ, ನಂದೇ ನಾನು ನೀವು ಮಾಡಿರೋದೇನು ಸರಿ ತಪ್ಪು ಅಂತ ಹೇಳಲ್ಲ, ಸರಿಪಡಿಸ್ಕೊಳ್ಳಿ.
ನಿಮ್ ನಿಮ್ದು ಅಂತ ನಕ್ಷೆ ಬದಲಾಗಿದ್ರಿಂದ ಹಿಂದೆ ರಿಯಲ್ ಎಸ್ಟೇಟ್ ಇದೆಯಾ ಅಂತ ಕೇಳ್ತಾ ಇದ್ದೀನಿ.
ನಕ್ಷೆ ನಕ್ಷೆ ರಿಯಲ್ ಎಸ್ಟೇಟು ಅಂತಲೂ ಹೇಳಲ್ಲ. ನಕ್ಷೆನ ಯಾರ್ದೋ ಒತ್ತಡಗಳಿಗೆ ಮಾಡಬೇಡಿ. ಭೌಗೋಳಿಕವಾಗಿ ಟೆಕ್ನಿಕಲ್ ಆಗಿ ಮೈಸೂರು ನಗರನ ಸೆಂಟ್ರ್ ಇಟ್ಕೊಳ್ಳಿ. sa ra Mahesh ಒತ್ತಡಕ್ಕೆ ಮಾಡಬೇಡಿ, ಮಂಜೇಗೌಡರ ಒತ್ತಡಕ್ಕೆ ಮಾಡಬೇಡಿ, ಸಿದ್ದರಾಮಯ್ಯನವ್ರ ಒತ್ತಡಕ್ಕೆ ಮಾಡಬೇಡಿ. ಅಧಿಕಾರಿಗಳು ಸೆಂಟ್ರ್ ಇಟ್ಕೊಂಡು ಮೈಸೂರು ಹೃದಯ ಭಾಗದಿಂದ ಸುತ್ತ ಬೆಳೆಯೋ ರೀತಿ ನಕ್ಷೆನ ಮಾಡಿ ಅಂತ.
ಅಂದ್ರೆ ತ್ರೀ ಸಿಕ್ಸ್ಟಿ ಆಂಗಲ್ ಅಲ್ಲಿ ಆಗ್ಬೇಕಾ ಸರ್?
ಸರ್, ಸದ್ಯ ಇರುವಂತ ಸರ್ ಸದ್ಯ ಸರ್
ಆ
ತ್ರೀ ಸಿಕ್ಸ್ಟಿ ಆಂಗಲ್ ಅಲ್ಲಿ ಹಾಕ್ಬೇಕು ಮೈಸೂರು ಅಂತ ಸೆಂಟ್ರಲ್ ಪಾಯಿಂಟ್ ಅಲ್ಲಿ ತ್ರೀ ಸಿಕ್ಸ್ಟಿ ಆಂಗಲ್.
ಆ ಸೆಂಟ್ರ್ ಪಾಯಿಂಟ್ ಇಂದ ಈಕ್ವಲ್ ಆಗಿ ಆಗ್ಬೇಕು.
ಸರ್, ಈಗ ಸದ್ಯ ಇರುವಂತ ಪ್ರಶ್ನೆ, ಸದ್ಯ ಇರುವಂತ ಮೈಸೂರು ನಗರಕ್ಕೆ ಮೂಲಭೂತ ಸೌಕರ್ಯಗಳನ್ನ ಕೊಡ್ಲಿಕ್ಕೆ ವಿಫಲ ಆಗಿರುವಂತದ್ದು.
ಹೌದು,
ಈ ಒಂದು ಪ್ರಾಜೆಕ್ಟ್ ಮಾಡ್ತಾ ಇರುವಂತ ಹಿನ್ನೆಲೆ ರಿಯಲ್ ಎಸ್ಟೇಟ್.
ಉದ್ಯಮ ಇದೆಯಾ ಅನ್ನೋದು ಪ್ರಶ್ನೆ.
ನೋಡಿ, ಈಗ ಕೆಲವ್ರು ಏನ್ ಹೇಳ್ತಾರೆ, ನಾವ್ ಆ ಮಾತು ಹೇಳಿದ್ರೆ
ಅಲ್ಲ, ಕೆಲವರು ಕೂತ್ಕೊಂಡಿದ್ದಾರೆ, ತಮ್ಮದೇ ಹೇಳಿ ಅನುಭವದ ಮಾತಿಂದ ಹೇಳಿ.
ನಾನ್ ನಾ ಬೃಹತ್ ಮೈಸೂರು ನಗರ ಪಾಲಿಕೆ ಆಗೋದು ಒಂದ್ ಕಡೆ ನೆಗೆಟಿವ್, ಒಂದ್ ಕಡೆ ಪಾಸಿಟಿವ್ ಆಗ್ಬೋದು, ನಾನಿಲ್ಲ ಅಂತ ಹೇಳಲ್ಲ. ಅದಕ್ಕೆ ಡೆವಲಪ್ಮೆಂಟ್ಸ್ಗೆ ಹಣ ಕೊಡಿ, ಬರೀ ರಿಯಲ್ ಎಸ್ಟೇಟ್ ಭೂಮಿ ಹೈಕ್ ಆಗಕ್ಕೆ ಅವಕಾಶ ಕೊಡಬೇಡಿ, ಡೆವಲಪ್ಮೆಂಟ್ ಮಾಡಕ್ ಅವಕಾಶ ಆಗತ್ತೆ.
ಸರ್, ಕಾಂಗ್ರೆಸ್ ನೀವ್ ಹೇಳ್ತಾ ಇದ್ದೀರಾ, ನೀವು ಜೆಡಿಎಸ್ ಅಲ್ಲಿ ಮಾಜಿ ಸಚಿವರು, ಹಿಂದೆ ಶಾಸಕರು ಚಾಮುಂಡೇಶ್ವರರು ಇದೇ ಒಂದು ಮೀಟಿಂಗ್ ಅಲ್ಲಿ ಕೂತ್ಕೊಳ್ತಾರೆ, ಆಮೇಲೆ ತುಂಬಾ ಒಳ್ಳೆ ಕಾರ್ಯಕ್ರಮ ಇದು, ಜಯದೇವ ರಿಂಗ್ ರೋಡ್ ಎಲ್ಲ ಮೈಸೂರು ಡೆವಲಪ್ ಆಗುತ್ತೆ ಅಂತ.
ನಾನೇನು ಇದು ಕೆಟ್ಟ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದೀನ? ಒಳ್ಳೆ ಕಾರ್ಯಕ್ರಮನೇ, ಇರೋ ಲೋಪ ತಿದ್ದಿ ಅಂತ ಹೇಳ್ತಾ ಇರೋದು ನಾನು.
ಅಲ್ಲ ಸರ್, ನೀವು ವಿರೋಧ ಮಾಡ್ತಿದ್ರಿ, ಬಟ್ ಅವರ ಸಭೆಯಲ್ಲಿ ಅವ್ರು
ಇಲ್ಲ, ರ ನೀವು ನೀವು ಅರ್ಥ ಮಾಡ್ಕೊಳ್ಳಿಲ್ಲ. ನಾನು ಬೃಹತ್ ಮೈಸೂರು ನಗರ ಪಾಲಿಕೆನ ವಿರೋಧ ಮಾಡ್ತಾ ಇಲ್ಲ. ಇರುವಂತ ನ್ಯೂನ್ಯತೆಗಳನ್ನ ಸರಿ ಮಾಡಿ, ಡೆವಲಪ್ಮೆಂಟ್ಗೆ ಹಣ ಕೊಡಿ, ಹೃದಯ ಭಾಗದಿಂದ ಈಕ್ವಲ್ ಆಗಿ ಎಲ್ಲಾ ಕಡೆನೂ ಸೇರಿಸಿ, ಇದು ನಾನು ಹೇಳ್ತೀನಿ.
ಸರ್, ಅವ್ರೇ ಹೇಳ್ತಾ ಇರೋದು, ನೀವು ಇಷ್ಟೆಲ್ಲ ಹೇಳಿದ್ರಿ, ಅವ್ರು ಯಾಕೆ ಹೇಳಿಲ್ಲ?
ಈಗ ನಾನು ಮೂಡ ಚೇರ್ಮನ್ ಆಗಿದ್ದವನು, ಆಮೇಲೆ ನಮ್ಗೆ ಸ್ವಲ್ಪ ಈ ರಿಯಲ್ ಎಸ್ಟೇಟು ಲಿಂಕು ಕೂಡ ಇದೆ. ಆ ಕಾರಣದಿಂದ ನಮ್ಗೆ ಇದ್ರ ಬಗ್ಗೆ ಗೊತ್ತಿದೆ, ಅದರಿಂದ ಹೇಳಿದ್ವಿ.
ಈ ಕಾರ್ಪೊರೇಷನ್ ಚುನಾವಣೆನ ಮುಂದೂಡಕ್ಕೋಸ್ಕರ ಬಿಟ್ಟಿರೋ ಸ್ಟ್ರಾಟಜಿ ಇತ್ತು.
ನಾನು ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ, ಈಗ ಭಾರತೀಯ ಜನತಾ ಪಾರ್ಟಿ ಜನತಾದಳ ಇಲ್ಲಿ ಕುಮಾರಣ್ಣರವರು ಯಡಿಯೂರಪ್ಪನವರು ಒಟ್ಟಿಗೆ ಇರೋದ್ರಿಂದ ಈ ಮೈಸೂರು ನಗರ ಮುಖ್ಯಮಂತ್ರಿಗಳ ಸ್ವಕ್ಷೇತ್ರ, ಇಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ನಗರ ಪಾಲಿಕೆ ಚುನಾವಣೆಗಳಾದ್ರೆ ಮುಖಭಂಗ ಆಗುತ್ತೆ. ಇದನ್ನ ಮುಂದೂಡುವಂತ ಹುನ್ನಾರ. ಇದಿಲ್ಲ ಅಂದಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನಿಜವಾಗಿಯೂ ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಮಾಡಬೇಕು ಅಂತೇಳಿ ಅವ್ರ ಮನ್ಸಲ್ಲಿ ತೀರ್ಮಾನ ಮಾಡಿದ್ರೆ ಈಗ ಎರಡು ಮುಕ್ಕಾಲು ವರ್ಷದಲ್ಲೇ ಮಾಡ್ಬೋದಿತ್ತು. ಇದು ನನ್ನ ಅನಿಸಿಕೆ.
ಅಂದ್ರೆ ಇನ್ನೂ ಎರಡು ವರ್ಷ ಪಾಲಿಕೆ ಚುನಾವಣೆ ಆಗುತ್ತೆ, ನಗರ ಪಾಲಿಕೆ ಚುನಾವಣೆ.
ಆ ಈ ತರ ಹೋದ್ರೆ ಇನ್ನು ಐದು ವರ್ಷ ಆಗಲ್ಲ.
ಸರ್, ಇದೆಲ್ಲದರ ಮಧ್ಯೆ ಈಗ ಎಲಿವೇಟೆಡ್ ಫ್ಲೈಓವರ್ ಬರ್ತಾ ಇದೆ ಸರ್. ಈಗ ಆ ಪೆಟ್ರೋಲ್ ಪಂಕ್ ರೂಟ್ ಕೂಡ ಇನ್ನು ಎರಡು ಫ್ಲೈಓವರ್ಗೆ ವಿರೋಧ ವಿರೋಧ ವ್ಯಕ್ತಪಡಿಸಿದ್ದಾರೆ ಈಗ.
ನೋಡಿ, ಡೆವಲಪ್ಮೆಂಟ್ ವಿಚಾರದಲ್ಲಿ ಲೋಕಸಭಾ ಸದಸ್ಯರು ಹೇಳಿರತಕ್ಕಂಥ ವಿಚಾರ ಮೈಸೂರು ನಗರ ಸೌಂದರ್ಯ ಹಾಳಾಗುತ್ತೆ ಅನ್ನೋದು ಹೇಳಿದ್ದಾರೆ. ಕೆಲವು ಅನಿವಾರ್ಯವಾಗಿ ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡಬೇಕು ಅಂದಾಗ ಎಲ್ಲಿ ಅಗತ್ಯತೆ ಇದೆ ತುಂಬಾ, ಈಗ ಹಿಂದೆ ಲೋಕಸಭಾ ಸದಸ್ಯರಿದ್ರು, ಹಿನ್ಕಲ್ ಮಾಡ್ಲಿಲ್ವಾ ನಾವು ಫ್ಲೈಓವರು? ಈಗ ನಾವು ನಮ್ಮ ಹಂಪಾಪುರ, ಕೆ ಆರ್ ನಗರ ಹತ್ರ ಹಂಪಾಪುರ, ಅದಕ್ಕೆ ಮೂವತ್ತೆರಡು ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ದೆ ನಾನಿದ್ದಾಗಲೇ, ಈಗ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಕೆಲವು ಸಂದರ್ಭದಲ್ಲಿ ಒತ್ತಡ ಇರೋದ್ರಿಂದ ಕೆಲವು ಆಗ್ಬೇಕಾಗತ್ತೆ. ಅನಾವಶ್ಯಕವಾಗಿ ಇನ್ನು ಮುಂದೆ ಬೆಳೀತದೆ ಇನ್ನು ಇಪ್ಪತ್ತೈದು ಮೂವತ್ತು ವರ್ಷ ಅನ್ನೋಕೆ ಈಗ ಅವಶ್ಯಕತೆ ಇಲ್ಲ. ನಮ್ಮ ಮಾನ್ಯ ಸಂಸದರು ಯಾವ ಆಂಗಲ್ನಲ್ಲಿ ಹೇಳಿದ್ದಾರೆ ಅಂತ ನಾನು ಒಂದ್ಸಾರಿ ಅವ್ರ ಜೊತೆ ಖುದ್ದಾಗಿ ಚರ್ಚೆ ಮಾಡಿ, ಹಾ ಅವರು ಅನೇಕ ಕಡೆ ಪಾರಂಪರಿಕ ಕಟ್ಟಡಗಳು ಇರುವಂತ ಕಡೆ ಅದನ್ನ ಮಾಡಿದಾಗ ಆ ಬ್ಯೂಟಿಫಿಕೇಶನ್ ಹಾಳಾಗುತ್ತೆ ಅನ್ನೋ ಕಾರಣದಿಂದ ಹೇಳಿರ್ಬೋದು.
ಸಿಟಿ ಒಳಗಡೆ ಬೇಡ ಅಂತ ಸರ್, ಪಾರಂಪರಿಕತೆಗೆ ಧಕ್ಕೆ ಬರುತ್ತೆ.
ಅವ್ರ ಜೊತೆ ನಾನು ಸಿಕ್ಕಿದಾಗ ಚರ್ಚೆ ಮಾಡ್ತೀನಿ.
ಅಲ್ಲ, ತಮ್ಮ ಅನ್ಸುತ್ತೆ ಸರ್, ಮೈಸೂರು ನಗರಕ್ಕೆ ಎರಡು ಫ್ಲೈಓವರ್ ಬೇಕು ಅಂತ ಅಷ್ಟೊಂದು ಟ್ರಾಫಿಕ್ ಇದೆಯಾ ಈಗ?
ಈಗ ಸಡನ್ ಆಗಿ ಬೇಕಿಲ್ಲ. ಆಮೇಲೆ ಈಗಿನ ಕೆಲ್ಸಗಳು ಗೊತ್ತಲ್ಲ, ಏನ್ ಈಗ ಇವ್ರು ಹೇಳಿದ ತಕ್ಷಣ ಏನ್ ಇವತ್ ಇವತ್ ನೀವ್ ಹೇಳ್ತಾ ಇದ್ದೀರಲ್ಲ, ಇನ್ನೂ ಒಂದ್ ವರ್ಷ ಇಲ್ದೇನೆ ಈ ಕಾಮಗಾರಿ ಸಾಲ ಈಗ ಇರೋಕೆ ಕೊಡಕ್ ಬಿಲ್ ಇಲ್ಲ ಹೇಳಿದರೆ, ಇನ್ನದು ಇಂಪ್ಲಿಮೆಂಟ್ ಆಗಿ ಡಿ ಡಿ ಪಿ ಆರ್ ಆಗೈತಾ, ಡಿ ಪಿ ಆರ್ ಆಗೈತಾ, ಡೀಟೇಲ್ ಪ್ರಾಜೆಕ್ಟ್ ಆಗೈತಾ, ಎಷ್ಟ್ ಕೋಟಿ ಆಗ್ಬೇಕು ಅಂತ ಆಗೈತಾ, ಹಾ ದುಡ್ಡು ರೆಡಿ ಆಯ್ತಾ, ದುಡ್ಡು ಅಲ್ಲ ಒನ್ ಥರ್ಡ್ ಅಮೌಂಟ್ ಇರ್ಬೇಕಲ್ಲ, ಡಿಪಾಸಿಟ್ ಇರ್ಬೇಕಲ್ಲ, ಏಜೆನ್ಸಿ ಫಿಕ್ಸ್ ಆಗೈತಾ, ಅದ ಇನ್ನು ಏನೇನ್ ಆಯ್ತದ ಅಲ್ಲಿವರೆಗೆ ನಡೀರಿ. ಅದೇನೋ
ಸರ್, ಒಂದು ವೇಳೆ ಸ್ಥಳೀಯ ಸಂಸ್ಥೆ ಚುನಾವಣೆ ನಡೆದ್ರೆ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ
ಮೈತ್ರಿ ನಮ್ಮ ಇಬ್ರು ರಾಜ್ಯ ನಾಯಕರು ಹೇಳಿದರೆ ಎಲ್ಲಾ ಚುನಾವಣೆಗಳಲ್ಲೂ ಮುಂದುವರಿತದೆ.
ಈಗ ರಾಜ್ಯ ರಾಜಕಾರಣದಲ್ಲಿ ಏನಾಗ್ತದೆ ಸರ್? ರಾಜ್ಯ ರಾಜಕಾರಣ ಹೇಗೆ ನಡೀತಾ ಇದೆ ಅಂತ?
ಸ್ವಲ್ಪ ನಮ್ ಜನ ನಮ್ಮನ್ನ ರಾ ರಾಜ ರಾಜ ರಾಜಕಾರಣ ಚರ್ಚೆ ಮಾಡೋದ್ ಬೇಡ ಅಂತ ಸ್ವಲ್ಪ ದೂರ ಇದೀವಿ. ಆದ್ರೆ ಏನು ಏನೇನೋ ಆಯ್ತದೆ ಅಂತಾರಲ್ಲ, ನಮ್ಗಿರುವಂತ ಮಾಹಿತಿ ಅನುಭವದ ಪ್ರಕಾರ ಒಂದ್ ದಿವ್ಸನೂ ಈ ಗೌರ್ಮೆಂಟು ಒಂದ್ ದಿವ್ಸನೂ ಬಿಟ್ಕೊಡಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ನವೆಂಬರ್ ಕ್ರಾಂತಿ ವಿಚಾರವಾಗಿ
ಯಾವ ಕ್ರಾಂತಿನೂ ಇಲ್ಲ ಸರ್. ಲೀಡರ್ಶಿಪ್ ಆದ್ರೂ ಚೇಂಜ್ ಆಗ್ಬೋದು ಅಷ್ಟೇ, ಇನ್ನೇನ್ ಕ್ರಾಂತಿ ಇಲ್ಲ.
ಸಿಎಂ ಬದಲಾವಣೆ
ಲೀಡರ್ಶಿಪ್ ಚೇಂಜ್ ಅಂದ್ರೆ ಲೀಡರ್ಶಿಪ್ ಚೇಂಜ್ ಅಂದ್ರೆ ಯಾವ ತರ?
ಹಾ, ಲೀಡರ್ಶಿಪ್ ಮೂರು ವರ್ಷ ಆದ್ಮೇಲೆ ಏನಾದ್ರು ಮಾತುಕತೆ ಮಾತುಕತೆ ಆಗದೆ ಅಂತವ್ರಲ್ಲ, ಆ ತರ ಏನಾದ್ರು ಆಗ್ಬೋದೇನೋ. ಆದ್ರೂ ಅವ್ರ ಪಕ್ಷದ ವಿಚಾರ ನಮ್ಗೆ ಪೂರ್ತಿ ಗೊತ್ತಿರಲ್ಲ. ಧನ್ಯವಾದಗಳು.
ಅಲ್ಲ, ಸಿದ್ದರಾಮಯ್ಯ ಅವರು ಬಿಟ್ಕೊಡ್ತಾರ ಅಂತ, ಸಿದ್ದರಾಮಯ್ಯ ಅವರು ಅಧಿಕಾರವನ್ನು ಬಿಟ್ಕೊಡ್ತಾರ ಅಂತ, ನಾವು ಜೊತೆಲಿ ಇದ್ರಂತವ್ರು
ಅಲ್ಲ, ಈಗ ದಿವ್ಸಕ್ಕೆ ಒಬ್ಬೊಬ್ರು ಹೆಸರು ಹೇಳೋದ್ರಿಂದ ನೋಡ್ತಾ ನೋಡ್ತಾ ಇಲ್ವಾ ನೀವು? ಆ ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ಮೇಲೆ ಅವ್ರು ಬಿಟ್ಕೊಡ್ತಾರ? ಅದ್ರ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರ ನೋಡ.
ಸರ್ವೆ ಸರ್ ಒಂದೇ ನಿಮಿಷ ಏನಾದ್ರು ಮಾಡ್ಕೊಂಡಿದ್ದಾರೆ ಸರ್.
Thank you. ಹೇಳಿದರು ಹೇಳಿದರು
ಕೆ ನಗರದಲ್ಲಿ ಒಂದು ಹೆಣ್ಣು ಮಗಳದ್ದು ವಿಡಿಯೋ ವೈರಲ್ ಆಗಿದೆ ಸರ್. ಎಂಕ್ವೈರಿ ಹೆಸರಲ್ಲಿ ಜೆಡಿಎಸ್ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತಿದ್ರು, ಎಲ್ಲ ಅಡಾಡ್ ಪಕ್ಷದವರ ಸರ್ ಮಹೇಶ್ ಅವರು ತುಂಬಾ ಅರೆಸ್ಟ್
ನೋಡಿ, ಯಾರು ಈಗ ಅವ್ರು ಯಾರೋ ಹೇಳಿದ್ದಾರೆ, ಈಗ ನನ್ನ ಪಕ್ಷದಲ್ಲಿ ಇರೋರೆಲ್ಲವಾರ್ನು ನಾನು ಎಲ್ಲಾರನು ನೋಡ್ಕೊಳಕ್ ಆಯ್ತದ, ಸರಿ ಇದಾರೆ ಅಂತ ಹೇಳಕ್ ಆಯ್ತದ? ಕಾಂಗ್ರೆಸ್ ಅಲ್ಲಿ ಇರೋರೆಲ್ಲಾರ್ನು ತಪ್ಪು ಮಾಡಿದ್ದಾರೆ ಅಂತ ಹೇಳಕ್ ಆಯ್ತದ? ಆದ್ರೆ ಅವ್ರು ಹೇಳಿದ್ದಾರೆ, ಕ್ಯಾನ್ವಾಸ್ ಮಾಡುವಾಗ ಜೊತೆಲೆ ಹೆಗ್ಲ ಮೇಲೆ ಹಾಕೋತಾರೆ, ಸ್ವೀಟ್ ತಿನ್ನಿಸ್ತಾರೆ, ಎಲ್ಲಾ ಫೋಟೋದಲ್ಲೂ ಜೊತೆಲಿ ಇರ್ತಾರೆ, ನಮ್ ಕಾರ್ಯಕರ್ತರೇ ಅಲ್ಲ ಅಂತ ಹೇಳ್ತಾರೆ. ಅದ್ರ ಬದಲು ನಮ್ ಕಾರ್ಯಕರ್ತ ತಪ್ಪು ಮಾಡಿದ್ದಾನೆ, ಅವನು ಶಿಕ್ಷೆ ಆಗ್ಲಿ, ತಿದ್ಕೊಳಕ್ ಹೇಳ್ತೀವಿ ಅಂದ್ರೆ ಮುಗ್ದೋಯ್ತು, ನೊಂದವ್ರಿಗೆ ನ್ಯಾಯ ಕೊಡ್ತೀವಿ ಅಂದ್ರೆ ಆಯ್ತು. ಎಲ್ಲ ನೂರ್ ಫೋಟೋದಲ್ಲಿ ನೂರ್ ವಿಡಿಯೋದಲ್ಲೆಲ್ಲ ಅವನ ಜೊತೆಲೇ ಇದ್ಬಿಟ್ಟು ಅವ್ನ್ ನಮ್ ಕಾರ್ಯಕರ್ತನೆಲ್ಲ ಅಂದ್ರೆ ಹೆಂಗಾಯ್ತದೆ?
ಸರ್ ಮಾಡಿದವ್ರು ಸರ್.
ಆದ್ರೆ ನೀವೇನ್ ಹೇಳಿದ್ರಿ, ಜೆ ಡಿ ಎಸ್ ಕಾರ್ಯಕರ್ತರನ್ನ ಅಂತ, ನನಗ್ ಗೊತ್ತಿರೋ ಮಾಹಿತಿ ಪ್ರಕಾರ ಯಾರು ಒಬ್ರಿಂದ ಒಬ್ರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತವ್ರು ಒಬ್ರು ಇಬ್ರನ್ನ ಒಂದು ಪ್ರಮುಖರು ಯಾರವ್ರೆ ಅವ್ರು ಯಾವ ಅದಕ್ಕೆ ಪಾರ್ಟಿ ಲೇಪನ ಬೇಕಿಲ್ಲ.
ಅಮಾಯಕರನ್ನ ಅರೆಸ್ಟ್ ಮಾಡ್ತಾರೆ,
ಹೆಣ್ಮಗ್ಳಿಗೆ ಅನ್ಯಾಯ ಆಗಿದೆ, ಒಂದ್ ಐದಾರು ಜನ ಮಾಡಿದ್ರು.
ಆರು ಜನ ಅರೆಸ್ಟ್ ಆಗಿದ್ದಾರೆ. ನನ್ನ ಪ್ರಶ್ನೆ ಸರ್, ಪ್ರಜ್ವಲ್ ಕೇಸಲ್ಲೂ ಕೂಡ ಪೆಂಡ್ರೈವ್ ವಿಚಾರ ಅರೆಸ್ಟ್ ಆಗಿಲ್ಲ, ಕಷ್ಟೇ ಮಾಡಿದ್ರು ಆಗಿದ್ದಾರೆ. ಈ ಕೇಸಲ್ಲಿ ಯಾಕೆ ವಿರೋಧ?
ಸರ್ಕಾರ ನಮ್ದಿಲ್ವಲ್ಲ ಸ್ವಾಮಿ, ಅವ್ರದಲ್ವ, ಅವ್ರಿಗೆ ಕೇಳಿ. Thank you. ನಮ್ದಲ್ವಲ್ಲ. Thank you sir.